Moral Mitra.
ಕತೆ: ಮಂದ ಹಸು ಮತ್ತು ವೇಗದ ಹಕ್ಕಿ. ಒಂದು ಹಸಿರು ತೋಟದಲ್ಲಿ ಹಸು ತನ್ನ ಮಕ್ಕಳೊಂದಿಗೆ ಶಾಂತವಾಗಿ ಜೀವಿಸುತ್ತಿತ್ತು. ಅದು ದಿನವಿಡೀ ನಿಧಾನವಾಗಿ ಮೇವು ತಿಂದು ನಿಶ್ಶಬ್ದವಾಗಿ ಕಾಲ ಕಳೆಯುತ್ತಿತ್ತು. ಒಂದು ದಿನ ಆ ತೋಟಕ್ಕೆ ಒಂದು ಚಿಕ್ಕ ಹಕ್ಕಿ ಬಂದು ಕುಳಿತಿತು. ಅದು ಹಾರುತ್ತಾ ಬಂದು ಅಬ್ಬರದಿಂದ ಹಸುಗೆ ಹೇಳಿತು, ನೀನು ತುಂಬಾ ನಿಧಾನ. ನೋಡು, ನಾನು ಎಷ್ಟು ವೇಗವಾಗಿ ಹಾರಬಲ್ಲೆ. ಹಸು ನಗುತ್ತಾ ಹೇಳಿತು, ನೀನು ಹಾರಬಲ್ಲೆ, ಅದು ನಿನ್ನ ಶಕ್ತಿ. ಆದರೆ ನಾನು ಶಾಂತವಾಗಿರಲು, ಗಾಳಿ ತಡೆಯಲು ಶಕ್ತಿಯುಳ್ಳವಳಾಗಿದ್ದೇನೆ. ಅದೇ ಸಮಯದಲ್ಲಿ ಗಾಳಿಯು ತುಂಬಾ ಬಲವಾಗಿ ಬೀಸತೊಡಗಿತು. ಹಕ್ಕಿ ಗಾಳಿಗೆ ತೂಗಿ ಮರದಿಂದ ಜಾರಿ ನೆಲಕ್ಕೆ ಬಿದ್ದಿತು. ಅದು ತಾನು ಏನು ಮಾಡಬೇಕೆಂದು ತಿಳಿಯದೆ ಅಲೆಯುತ್ತಿತ್ತು. ಆಗ ಹಸು ನಿಧಾನವಾಗಿ ಹತ್ತಿರ ಬಂದು ತನ್ನ ದಪ್ಪ ದೇಹದಿಂದ ಗಾಳಿಯನ್ನು ತಡೆದು ಹಕ್ಕಿಗೆ ಆಸರೆಯಾಯಿತು. ಹಸು ಮೃದುವಾಗಿ ಕೇಳಿತು, ಈಗ ಹೇಳು ಹಕ್ಕಿ, ಶಾಂತಿಯಾಗಿರುವ ಶಕ್ತಿ ಎಷ್ಟು ಮುಖ್ಯವೋ ಗೊತ್ತಾಯ್ತಾ? ಹಕ್ಕಿ ತಲೆ ತಗ್ಗಿಸಿ ನಕ್ಕಿತು. ಹೌದು, ವೇಗ ಮಾತ್ರವಲ್ಲ, ಶಾಂತಿ, ಧೈರ್ಯ ಮತ್ತು ಸಹನೆಯೂ ಬೇಕು ಎಂಬುದು ಈಗ ಅರ್ಥವಾಯಿತು. ನೀತಿ: ವೇಗವಿದ್ದರೆ ಸಾಕಾಗದು. ಶಾಂತಿ, ಸ್ಥಿರತೆ ಮತ್ತು ಧೈರ್ಯವು ಯಶಸ್ಸಿಗೆ ಅಗತ್ಯ.